ತ್ರಿಭುಜದ ಬಾಹ್ಯಕೋನದ ಗುಣ ಅಂದ್ರೆ ಏನ್ರಿ? ಅವ್ರ ಏನಂತಾರ ಗೊತ್ತೇನ್ರಿ? ಇದೊಂದ್ ತ್ರಿಭುಜ ರೀ, ಇದೊಂದ್ ತ್ರಿಭುಜ. ಇಲ್ಲಿ ಏನಾಗತ್ತತ್ರಿಲ್ಲ, ಇದು ಪೂರ ಇದು ಬಾಹ್ಯ ಕೋನ, ಇದು ಟೋಟಲ್ ಇದು ಪೂರ ಜಾಗ ಏನೈತ್ರಲ್ಲ ಇದು ಬಾಹ್ಯ ಕೋನ ಅಂತ. ಇದ ಒಳಗು ಕೋನಗಳ ರಚನೆ ಆಗತ್ತವ ಇಲ್ಲಿ. ಆಮೇಲೆ ಈ ಕಡೆ ಏನಾಗತತಿ, ಇಲ್ಲೊಂದು ಕೋನ ರಚನೆ ಆಗತತಿ. ಈ ಕೋನವನ್ನು ನಾವೇನಂತೀವಿ? ಬಾಹ್ಯ ಕೋನ ಅಂತೀವಿ. ಅದ್ ಯಾವ್ದ್ರಿ? ACD. ಇದು ಬಾಹ್ಯ ಕೋನ, ಇದೊಂದು ತ್ರಿಭುಜ. ಇನ್ನ ಅವ್ರ ಇದ ತ್ರಿಭುಜದ ಬಾಹ್ಯಕೋನದ ಗುಣ ಒಳಗೆ ಏನ್ ಬರ್ತೈತಿ ಅಂದ್ರಿ, ಎ ಕೋನ ಒಂದು ಉಂಟಾಗತತಿ, ಎ ಒಳಗ ಒಂದ್ ಕೋನ ಉಂಟಾಗತತಿ, ಬಿ ಶೃಂಗದಲ್ಲಿ ಒಂದ್ ಕೋನ ಉಂಟಾಗತತಿ. ಇದ್ ಏನಂತಾರ ಗೊತ್ತೈತೇನ್ರಿ ಅವ್ರ? ಕೋನ 1 ಮತ್ ಕೋನ 2 ಈ ಬಾಹ್ಯ ಕೋನಕ್ಕ ಸಮ ಇರ್ತೈತಿ ಅಂತ. ಅದ್ ಹೆಂಗ್ ಇರ್ತೈತಿ ಅಂದ್ರ ರೀ, ನೋಡ್ರಿ, ಇದು ಒಂದನೇ ಕೋನ ರೀ, ಇದು ಒಂದನೇ ಕೋನ ಐತಿ, ಒಂದ್ ಕೋನ ಅಂತ ಬರ್ದೀನಿ. ಈಗ ಇದನ್ನ ಇಲ್ಲಿ ಇದ್ರ ಮೇಲೆ ಇಡ್ತೇನ್ರಿ. ಇದು ಕರೆಕ್ಟ್ ಐತ್ರಿ?
ಹಾ ರೀ.
ಕರೆಕ್ಟ್ ಐತಿ. ಇದು ಎಷ್ಟು ಜಾಗ ಹಿಡ್ದೈತ್ಲ, ಇದು ಅಷ್ಟ ಜಾಗ ಹಿಡ್ದೈತ್ರಿ, ಈ ಪೀಸು ಅಷ್ಟ ಜಾಗ ಹಿಡ್ದೈತಿ. ಇನ್ನ ಅವ್ರ ಇದೊಂದ್ ಆತ್ರಿ, ಈ ಕೋನ ಆತ. ಈಗ ಈ ಕೋನ ನೋಡೋಣ್ರಲ್ಲ, ಇನ್ಮೇಲೆ ಆಮೇಲೆ ನೋಡ್ರಿ, ಈಗ ನೋಡ್ರಿ, ಇದು ಒಂದೇ ಕೋನ ಆತು. ಈ ಒಂದನೇ ಕೋನ ಇಲ್ಲಿ ಇದಕ್ಕೂ ಸಮ ಇರ್ತೈತಿ ಅಂತ ನೋಡ್ರಿ. ಇದಕ್ಕೆ ಏನ್ ಮಾಡ್ತಾರಂತಾರ ಅವ್ರಿ, ಎ ಸಿಗಿ ಒಂದು ಸಮಾಂತರವಾಗಿರುವಂತಹ ರೇಖೆಯನ್ನು ಹೇಳ್ಕೊತಾರ. ಏನ್ರಿ? CE ಅನ್ನೋದು. ಇದಕ್ಕೆ ಇದು ಸಮಾಂತರ ಐತ್ರಿ, ಅದ್ ನೋಡ್ನು ಸಮಾಂತರ ಐತಿ ಅಂತ. ಈಗ ಇಲ್ಲಿ ಒಂದನೇ ಕೋನ ಬಂತ್ರಿ, ಇದ ಎಕ್ಸ್ ಈಕ್ವಲ್ ಟು ಒಂದನೇ ಕೋನ ಆಕೈತೆ ನೋಡ್ರಿ, ಕರೆಕ್ಟ್ ಐತಿಲ್ರಿ? ಹಂಗಾರ ಈ ಲೈನ್ಗ ಈ ಲೈನ ಸಮಾಂತರ ಐತಿ ಅಂದಂಗ. ಇನ್ ನೋಡ್ರಿ, ಎರಡನೇ ಕೋನ ಕರೆಕ್ಟ್ ಐತ್ರಿ ಇದ. ಈ ಎರಡನೇ ಕೋನ ಅಷ್ಟ ಐತಿಲ್ರಿ ಇದು. ಇದನ್ನ ಏನ್ ಮಾಡ್ಕೊಂಡಿನಿ, ಇದನ್ನ ಕಟ್ ಮಾಡೋದು ಏನಂತ ನಾ ಬೇರೆ ಕಾಗದ ಕಟ್ ಮಾಡ್ಕೊಂಡಿನಿ. ಇದೇನಾಕತ್ರಿ ನೋಡ್ರಿ, ಇದನ್ನ ವಾಯ್ ತಕ ಇಡ್ಬೋದ್ರಿ ನಾ. ಈಗ ನೋಡ್ರಿ, ಇವೆರಡು ಸೇಮ್ ಅದ್ರಿ. ಹಂಗಾರ ನಮ್ಗೆ ಇದ್ರ ಈ ಆಕ್ಟಿವಿಟಿ ಏನ್ ತಿಳಿತೈತಂದ್ರ ರೀ, ಒಂದನೇ ಕೋನ ಎರಡನೇ ಕೋನ ಕೂಡಿಸಿದಾಗ ಏನಾಕೈತಿ, ಇಲ್ಲಿ ಸೈಡ್ ಎಷ್ಟು ಕೋನ ಉಂಟಾಗತೈತ್ರಿಲ್ಲ ಅದು ಗೊತ್ತಾಕೈತಿ. ತಿಳಿತ್ರಿ ನಿಮಗೆ? ಇದ್ರ ಮೇಲೆ ಕ್ವಶನ್ ಕೇಳ್ತಾರ, ಅದನ್ನ ನೀವು ಬಿಡಿಸ್ಬೇಕು.